ಬಿಸಿಲ ಪ್ರಕೋಪ ಜೋರಾಗಿದೆ. ಈ ಉರಿ ಬಿಸಿಲಿಗೆ ಕುಡಿಯಲು ಕರ್ಬೂಜ ಜ್ಯೂಸ್ ಬೆಸ್ಟ್. ಕರ್ಬೂಜ ಜ್ಯೂಸ್ ಕುಡಿಯೋದ್ರಿಂದ ಏನೇನು ಪ್ರಯೋಜನ, ಬನ್ನಿ ನೋಡೋಣ.
ಉರಿ ಬಿಸಿಲಿಗೆ ಕುಡಿಯೋಕೆ ಕರ್ಬೂಜ ಜ್ಯೂಸ್ ಬೆಸ್ಟ್. ಯಪ್ಪ, ಸಖತ್ ಬಿಸಿಲು, ಉರಿ ಸೆಕೆ. ಸದ್ಯ ಬೆಂಗಳೂರು ಸೇರಿ ರಾಜ್ಯದ ಜನರ ಬಾಯಲ್ಲಿ ಬರೋ ಮಾತಿದು. ಬಿಸಿಲಿನ ಬೇಗೆ ಹೆಚ್ಚಾಗ್ತಾ ಇದೆ. ಮತ್ತೊಂದ್ ಕಡೆ ನೀರಿಲ್ಲದೆ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಇಂಥ ಸರ್ಕಸ್ ಜೀವನದ ನಡುವೆ ಆರೋಗ್ಯವನ್ನ ಕಾಪಾಡಿಕೊಳ್ಳೋದು ಬಹಳ ಮುಖ್ಯವಾಗಿದೆ. ಬಿಸಿಲ ಬೇಗೆ ತಂಪಾದ ಪಾನೀಯ ದಾಹ ನೀಗಿಸುತ್ತೆ. ಆದ್ರೆ ಕೆಲವು ಪಾನೀಯಗಳು ದೇಹವನ್ನ ತಂಪಾಗಿಸಿದ್ರು ಆರೋಗ್ಯಕ್ಕೆ ಪರಿಣಾಮಕಾರಿಯಾಗಿರಬಹುದು. ಹಾಗಾಗಿ ಅಂತಹ ಹಾಳು ಮೂಳು ಸೇವಿಸೋ ಬದಲು ಕರ್ಬೂಜ ಇಂಥ ಸಮಯದಲ್ಲಿ ಬೆಸ್ಟ್. ಇದರಿಂದ ಆರೋಗ್ಯಕ್ಕೂ ಹತ್ತಾರು ಲಾಭಗಳಿವೆ. ದೇಹದ ಶಕ್ತಿ ಹೆಚ್ಚಿಸುತ್ತೆ. ಕರ್ಬೂಜ ಹಣ್ಣು ತಂಪು ಗುಣವನ್ನ ಹೊಂದಿದೆ. ಇದಕ್ಕೆ ಪಿತ್ತ ಮತ್ತು ವಾತವನ್ನ ನಿಯಂತ್ರಿಸೋ ಸಾಮರ್ಥ್ಯ ಇದೆ. ಇವಿಷ್ಟು ಮಾತ್ರ ಅಲ್ಲ, ದೇಹದ ಶಕ್ತಿಯನ್ನ ಹೆಚ್ಚಿಸೋ ಸಾಮರ್ಥ್ಯವನ್ನ ಈ ಹಣ್ಣು ಹೊಂದಿದೆ. ಕರುಳುಗಳನ್ನ ಸ್ವಚ್ಛ ಮಾಡುತ್ತೆ. ಕರ್ಬೂಜ ಮೂತ್ರವನ್ನ ಹೆಚ್ಚಿಸುವ ಗುಣದ ಜೊತೆಗೆ ಮೂತ್ರಕೋಶದಲ್ಲಿ ಕಾಣಿಸಿಕೊಳ್ಳೋ ಕಲ್ಲನ್ನ ಹೋಗಲಾಡಿಸೋ ಗುಣವನ್ನು ಹೊಂದಿದೆ. ಮತ್ತೊಂದು ವಿಚಾರ ಅಂದ್ರೆ ಇದು ಕರಳನ್ನ ಸಹ ಸ್ವಚ್ಛವಾಗಿ ಮಾಡುತ್ತೆ. ಮಲ ವಿಸರ್ಜನೆಗೂ ಇದು ಸಹಕಾರಿ. ಕರ್ಬೂಜ ಹಣ್ಣಿನಲ್ಲಿ ನಾನಾ ಗುಣವಿದ್ದು ಕೆಲವರಿಗೆ ಮಲ ವಿಸರ್ಜನೆಯಾಗೋಕೆ ವೈದ್ಯರು ಈ ಹಣ್ಣನ್ನ ಸೇವಿಸೋಕೆ ಹೇಳ್ತಾರೆ. ಇದಲ್ಲದೆ ಲೈಂಗಿಕ ಶಕ್ತಿಯನ್ನ ಹೆಚ್ಚಿಸುವಂತ ಸಾಮರ್ಥ್ಯ ಇದೆ. ರಕ್ತದೊತ್ತಡ ನಿಯಂತ್ರಿಸುತ್ತೆ. ಹೃದಯ ಸಂಬಂಧಿ ಕಾಯಿಲೆಯನ್ನ ನಿಯಂತ್ರಿಸುವ ಗುಣ, ಅಧಿಕ ರಕ್ತದೊತ್ತಡ ನಿಯಂತ್ರಿಸುವ ಶಕ್ತಿ ಹಾಗೂ ಉರಿ ಬೇಸಿಗೆಯಲ್ಲಿ ದೇಹದಲ್ಲಿ ನೀರಿನ ಅಂಶ ಹೆಚ್ಚಿಸೋಕೆ ಕರ್ಬೂಜ ಜ್ಯೂಸ್ ಮಾಡಿ ಸೇವಿಸಿದ್ರೆ ಉತ್ತಮ. Bureau report, Zee Kannada news. Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.